Yo boys, welcome back to Thrills with HK. ಯಾವ್ದು ಗುರು ಇದು? ಇದು ನೋಡ್ ಗುರು, ಈ ಕವಾಸಿಕಿದು ಹೊಸಾದ್ ಬಿಟ್ಟವ್ರೆ. ಓ, ರಾಜೇಶ್ ಕಾಸ್ಪ್ಲೇನವ್ರು ಬಂದವ್ರೆ. ಅದೇ ಟ್ರಿಪಲ್ ರಶ್ ಒಬ್ರು ರೀಸೆಂಟಾಗಿ ಬ್ಲಾಗ್ ಬಿಟ್ಟಿದ್ರಲ್ಲ ಒಂದು, ಹೊಡ್ದೆ. ಒಂದು ಡುಕಾಟಿ ಮಲ್ಟಿಸ್ಟ್ರಾಡರ್. ಅದು ಗುರು, ಯಾವ್ದ್ಯಾವ್ದೋ ಬಂದೈತೆ ಗಾಡಿಗಳು. ಯಾವ್ದು ಇದು ಗಾಡಿ? ಸುಜುಕಿದು ಕಟಾನಾನ? ಏ, ಫಸ್ಟ್ ಟೈಮ್ ನೋಡ್ತಾ ಇದೀನಿ ಗುರು ಈ ಗಾಡಿನ. ಯಾವ ಗಾಡಿ ಗುರು ಇದು? ಟ್ರಯಂಫ್ ಟೈಗರ್ Z900 ಅಷ್ಟೇ. ಯಾವುದು ಆಟೋನಾ? ಆಯ್ತು, ನನ್ನ ಮಗನ್ ಕನ್ಫ್ಯೂಸ್ ಆಗ್ಬಿಟ್ನಲ್ಲ ಗುರು, Z900 ಹೋಯ್ತಲ್ಲಿ ಆಟೋ ಅಂತ. ಅಯ್ಯೋ ಯಪ್ಪ. ಇವಾಗ ಹೊರ್ಟಿವಿ, ಹೊರ್ಟಿವಿ ಅಲ್ಲ, ಹೊರ್ಟಿದ್ದೀನಿ. ಎಲ್ಲಿಗೆ ಹೊರ್ಟಿದ್ದೀನಿ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಸೋಲೋ ರೈಡ್ ಹೋಗ್ತಾ ಇರೋದು ನಾನು. ಸೊ ನನಗೂ ಗೊತ್ತಿಲ್ಲ ನಾನು ಎಲ್ಲೋಗ್ಬೇಕು ಇವಾಗ. ಆ್ಯಸ್ ಯೂಶುವಲ್ ನಂದಿ ಉಪಚಾರಕ್ಕೆ ಒಂದು ಕಾಫಿ ಕುಡಿದು ಅದಾದ್ಮೇಲೆ ಯೋಚನೆ ಮಾಡೋದು ಎಲ್ಲೋಗ್ಬೇಕು ಅಂತ. ಒಳ್ಳೆ ವೆದರ್ ಐತೆ ಇವತ್ತಂತೂ, ಸಕಾಲಾಗಿದೆ. Full fog, full fog. Yo boys, welcome to Nandi Upachar. ನಿಮಗೂ ಇದ್ದಿದ್ದು ಇದನ್ನ ನೋಡಿ ನೋಡಿ ಬೇಜಾರಾಗ್ಬಿಡೈತಲ್ಲ ನನ್ನ ವ್ಲಾಗಲ್ಲಿ. ನನಗೆ ಬೇಜಾರಾಗ್ಬಿಡೈತೆ, ನಿಮ್ಗೆಲ್ಲಿ ಬೇಜಾರಾಗಲ್ವಾ? ಯಾವ್ದು ಒಳ್ಳೊಳ್ಳೆ ಗಾಡಿಗಳು ಬಂದೈತೆ. ಆಹಾ, ನೋಡಿ ಇಲ್ಲಿ ಹಾರ್ಲೆ ಡೇವಿಡ್ಸನ್ ಹೆಂಗೈತೆ.
ಆ ಕಡೆ ಹೋಗಿ ನೋಡ್ಕೊಂಬರೋಣ, ಒಳ್ಳೊಳ್ಳೆ ಗಾಡಿಗಳು ಬಂದೈತೆ. ನಾನು ಯಾವುದೋ ಒಳ್ಳೊಳ್ಳೆ ಗಾಡಿಗಳು ಬಂದೈತೆ ಅಂದ್ಕೊಂಡ್ರೆ ಎಲ್ಲ ನಾರ್ಮಲ್ ಬೈಕ್ಸೆ. ಯಾವ ಒಂದು Z1000 ಒಂದು ಐತೆ ಅಷ್ಟೇ ಅಲ್ಲಿ. ಇದೊಂದು ಕ್ರೇಜಿ ಆಗೈತಲ್ಲ ಹಾರ್ಲೆ ಡೇವಿಡ್ಸನು. ನನ್ನ ಮಗನ ಮೀಟ್ರ್ ನೋಡಿ ಹೆಂಗೈತೆ, ಕ್ರೇಜಿ ಕ್ರೇಜಿ. ಇದೆಲ್ಲ ನಾನು GTA Vice ಸಿಟಿಯಲ್ಲಿ ಆಡ್ತಿದ್ದೆ ಈ ಥರ ಬೈಕ್ಸ್ ಎಲ್ಲ ಓಡಿಸ್ಕೊಂಡು. Same same but different. ಏ ಸಾರಿ, ಟ್ರಯಂಪ್ ಇದು, ಹಾರ್ಲೆ ಅಲ್ಲ. ಇವಾಗ ನಂದಿ ಉಪಚಾರಿಂದ ಹೊರಟೆ, ನಂದಿ ಸೈಡ್ ಹೋಗ್ತಾ ಇದೀನಿ. ಏನಕ್ಕೆ ಹೋಗ್ತಾ ಇದೀನಿ ನನಗೂ ಗೊತ್ತಿಲ್ಲ. ಈ ಲಾರಿ ಸೌಂಡ್ಗಳೇ ಒಳ್ಳೆ ಯಾವುದೋ super bike super car sound ಥರ ಬರುತ್ತೆ ಗುರು ದೂರದಿಂದ ಕೇಳಿದ್ರೆ. ಅವಾಗಲೇ ಎರಡು ಲ್ಯಾಂಬೋರ್ಗಿನಿ ಸಕ್ಕದಾಗಿ ಹೋಯ್ತು, ಅದನ್ನೇ ಹುಡುಕ್ತಾ ಇದೀನಿ ಎಲ್ಲಿ ಕಾಣಿಸ್ತಾ ಇವಲ್ಲ ಅಂತ. ಅದಕ್ಕೆ ಇಲ್ಲಿ ನಂದಿ ಹಿಲ್ ಸೈಡ್ ಹೋಗೋಯ್ತಾ, ಇಲ್ಲ ಪೆರಿಫರಲ್ ರೋಡ್ ಹೋಗೋಯ್ತಾ, ಇಲ್ಲ ಬಿಗ್ ಬೇ ಹೋಗೋಯ್ತಾ ಗೊತ್ತಿಲ್ಲ. ಅದಕ್ಕೆ ನೋಡೋಣ. ಥೂ, ನನ್ನ ಬ್ಲೂಟೂತ್ ಚಾರ್ಜ್ ಬೇರೆ ಹಾಕೋದು ಮರ್ತೋಗ್ಬಿಟ್ಟೆ. ಈ ಮ್ಯೂಸಿಕ್ ಇಲ್ಲದೆ ಒಂಥರ ಆಯ್ತೈತೆ, ಬೋರ್ ಆಗ್ತೈತೆ. ಮ್ಯೂಸಿಕ್ ಇದ್ರೆ ಒಂಥರ ಮಜಾ, ಮ್ಯೂಸಿಕ್ ಇಲ್ಲದೆ ಒಂಥರ ಬೋರ್ ಆಗ್ತೈತೆ. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಖಾಲಿ ಸೈಟ್ ಇತ್ತಲ್ಲ, ಅದೇ ನನ್ನ ಸ್ಪಾಟು. ಯಾವಾಗಲೂ ಅಲ್ಲೇ ಇರ್ತೀನಿ ಆ ಸ್ಪಾಟಲ್ಲಿ. ಏನಿಲ್ಲ, ಸುಮ್ಮನೆ ಹೇಳ್ದೆ, ಏನಿರಲ್ಲ ಆ ಸ್ಪಾಟ, ಒಂದು ಸತಿ ಇದ್ದೆ ಅಷ್ಟೇ, ಬೋರ್ ಆಗ್ಬಿಡ್ತು. ಈ ಥರ ಮರಗಳು ನೋಡಿದ್ರೇ ಏನೋ ಒಂಥರ ಚೆನ್ನಾಗಿರುತ್ತೆ. ಆದರೂ ಸಿಕ್ಕಾಪಟ್ಟೆ ಚಳಿ ಹೊಡಿತೈತೆ. ಓ ಓ ಓ ಓ ಓ ಓ.
ಓ ಚಿನ್ನ ಚಿನ್ನ ಚಿನ್ನ, ಓ ಚಿನ್ನ ಚಿನ್ನ ಚಿನ್ನ, ಎಲ್ಲಿಂದ ಬರ್ತಿದ್ಯಪ್ಪೋ? ಬಾ ಬಾ, ಬಂದು ಇಕ್ಬಿಡು ಇಲ್ಲಿಗೆ. ನೆಟ್ಟಿಗೆ ಅವ್ರ ಲೈನಲ್ಲಿ ಬರಲ್ಲ, ಅಲ್ಲಾಡ್ಸ್ಕೊಂಡ್ ಬರ್ತಾರೆ ಎಲ್ಲಿಂದ. ನಾವು ಹೋಗೋಣ. ಇಲ್ಲಿ ಏನು ಇಲ್ಲ ಇಲ್ಲಿ, ಏನು ಮಾಡೋದು ಹೋಗ್ಬಿಟ್ಟು. ಬಾ ಹೋಗೋಣ ಸುಮ್ಮನೆ. ಟ್ರಯಂಫ್ ಟೈಗರ್ Z900 Hayabusa. ಏನು ಗುರು, ರೈಡ್ಗೆ ಬರಲ್ಲ ಯಾರನು, ಅದಷ್ಟು ಟ್ರಿಪಲ್ ಐತೆ. ಇದು ಯಾವುದೋ ಹೋಟ್ಲು ಸಿಕ್ತು. ಈ ಹೋಟ್ಲಲ್ಲಿ ಸ್ವಲ್ಪ ತಿಂಡಿ ತಿನ್ಕೊಂಡು ಸುಮ್ಮನೆ ಹೋಗೋಣ. ಯಾವುದೋ ಪಾರ್ಸೆ ಹೋಯ್ತು ನಂದಿ ಹಿಲ್ ಸೈಡು, ನೋಡೋಣ. ಯಪ್ಪ, ಫಾಗ್ ನೋಡ್ ಗುರು ಹೆಂಗೈತೆ. ಯಾವ ಇವಲ್ಲ, ಎಲ್ಲಿಂದ ಬರ್ತಾವ ಅಲ್ಲಿ? ಓ ಏನು ಗುರು ಇದು? ಏ ಏನೋ ಇದು ಇಷ್ಟು ರಶ್ ಇದೆಯಾ? ಓ ಚಿನ್ನು, ಯೂಟರ್ನ್ ನಡ್ಕೊಬೇಕು. ಈ ರಶಲ್ಲೆಲ್ಲ ಓಕೆ, ನಂಗೆ ಅಷ್ಟು ಪೇಷನ್ಸ್ ಎಲ್ಲ ಇಲ್ಲ. ಹಾಳಾಗೋಗ್ಲಿ ಪೋರ್ಷೆ, ಹಾಳಾಗೋಗ್ಲಿ ಲ್ಯಾಂಬರ್ಗಿನಿ. ನನ್ನ ಮಗನ್ ಇಲ್ಲೆಲ್ಲ ಓಡ್ಸಕ್ಕೆ ನಂಗೆ ಇಷ್ಟು ಪೇಷನ್ಸ್ ಎಲ್ಲ ಚಾನ್ಸೇ ಇಲ್ಲ ನನಗೆ. ಥೋ, ಈ ನಂದಿ ಹಿಲ್ಸಿಗೆ ಬಂದ್ರೇನೆ ಇದೆ ಗೋಳು ಗುರು. ಎಷ್ಟು ಟ್ರಾಫಿಕ್ ಇರುತ್ತೆ ಗೊತ್ತಾ? ಇರೋ ಬರೋರೆಲ್ಲ ಇಲ್ಲೇ ಬಂದ್ಬಿಡ್ತಾರೆ. ಒಳ್ಳೆ ಫಿಶ್ ಮಾರ್ಕೆಟ್ ಇದ್ದಂಗೆ ಇರುತ್ತೆ ಇದು. ಏನಂದರೆ ಫಾಗು ನೆಕ್ಸ್ಟ್ ಲೆವೆಲ್ ಇದೆ ಮೇಲ್ಗಡೆ. ಬಟ್ ನಂಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ ಆ ಟ್ರಾಫಿಕಲ್ಲಿ ಹೋಗೋಕೆ. ಮಗನ್ ಫುಲ್ ಜಾಮ್ ಆಗಿಬಿಟ್ಟಿದೆ. ಏನಂದರೆ ಈ ನಂದಿ ಹಿಲ್ಸ್ ಕರ್ವ್ಸು ಸಿಕ್ಕಾಪಟ್ಟೆ ಇಷ್ಟ ನನಗೆ. ಕರ್ವಿಂಗ್ ಎಲ್ಲ ಮಸ್ತಾಗಿ ಮಾಡ್ಬೋದು ಇಲ್ಲಿ ಬಂದ್ಬಿಟ್ಟು ನಂದಿ ಹಿಲ್ಸ್ಗೆ.
ಏನು ಗುರು, ಎಲ್ಲ ಈ ರೇಂಜಿಗೆ ನೋಡ್ತಾವ್ರೆ. ಉಯ್, ಯಾರು ಗುರು? ಉಯ್, ಸತ್ತೇ ಹೋಗ್ಬಿಟ್ಟವ್ರಲ್ಲ ಗುರು ಇಬ್ರು. ಅಯ್ಯಯ್ಯೋ, ಸ್ಪಾಟ್ ಔಟ್ ಆಗ್ಬಿಟ್ಟವ್ರಲ್ಲ ಗುರು.
ರಿಲೇ ಡೈರೆಕ್ಟ್ ಆಗಿಬಿಟ್ಟಿರ್ತದೆ. ರಿಲೇ ಬಿಚ್ಚಬೇಕು, ರಿಲೇ ಬಿಚ್ಬಿಟ್ರೆ
ಥೂ, ಪಾಪ ಸ್ಪಾಟ್ ಔಟ್ ಆಗ್ಬಿಟ್ಟವ್ರು ಇಬ್ರು. ಅಯ್ಯೋ, ಅದಕ್ಕೆ ಹೇಳೋದು ಆರಾಮಾಗಿ ಓಡಿಸ್ಬೇಕು ಅಂತ. ಏನು ಮಾಡೋಕ್ಕಾಗುತ್ತೆ ಹೇಳಿ. ಹೆಂಗೆ ನಿಂತವ್ರು ನೋಡಿ ರಶ್ಶು. ಅಲ್ಲ, ಏನಾಯಿತು? ಓ, ಇಲ್ಲೂ ಯಾರೋ ಬಿದ್ದವ್ರೆ. ಅಯ್ಯಯ್ಯೋ, ಮೋಸ್ಟ್ಲಿ ನಂಗೆ ಅನ್ಸ್ದಂಗೆ ಯಾರೋ ಇವರಿಬ್ರಲ್ಲಿ ಯಾರೋ ಗುದ್ದಿದ್ದಾರೆ. ಇವ್ರು ಇಲ್ಲೇ ಬಿದ್ದು ಬದುಕ್ಬಿಟ್ಟವ್ರೆ. ಅವರಿಬ್ರು ಸ್ಪಾಟ್ ಔಟು. ಸೊ ಪಾಪ ಗುರು, ಅವರಿಬ್ರು ಹೋಗೇ ಬಿಟ್ರು, ಅವರಿಬ್ರು ಸತ್ತೋಗ್ಬಿಟ್ರು. ಇವರೊಬ್ರು ಬದುಕ್ಬಿಟ್ಟವ್ರು ಅಷ್ಟೇ. ಗುದ್ದಿರೋ ಏನಾಗಿದೆ ಗೊತ್ತಿಲ್ಲ. ಇಬ್ರು ಮೋಸ್ಟ್ಲಿ ಡ್ಯಾಶ್ ಹೊಡ್ಕೊಂಡಿರ್ಬೇಕು. ಅದಕ್ಕೆ ಗುರು ಹೇಳೋದು, ಆರಾಮಾಗಿ ಓಡಿಸು, ಮೆತ್ತಿಗೆ ಓಡಿಸು, ಸೇಫಾಗಿ ಓಡಿಸ್ಬೇಕು ಅಂತ. ಬಿಡು ಹೋಗ್ಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಅಷ್ಟೇ ಬಾಯ್ಸ್ ಈ ವ್ಲಾಗ್ಗೆ. ಇವಾಗ ನಂದಿ ಉಪಚಾರ ಬಂದಿದ್ದೀನಿ, ಒಂದು ಕಾಫಿ ಕುಡ್ಕೊಂಡು ಮನೆಗೆ ಓಡ್ತೀನಿ ಅಷ್ಟೇ. ಸಖತ್ತಾಗಿದಲ್ಲ ಮೂರು ಬೈಕೂ, ನಂದು ಅಷ್ಟೇ, ನಾಲ್ಕು ಬೈಕೂ ಸಖತ್ತಾಗಿದೆ. Okay, see you all in the next video. Tata, bye. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.